ನನ್ನ ಹೆಸರು ಡಾಕ್ಟರ್ ಸೀತಾರಾಮ್ ಅಂತ, ಆರ್ಥೋಪೆಡಿಕ್ ಸರ್ಜನ್. ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅನ್ನೋ ಸಂಸ್ಥೆಯಲ್ಲಿ ಮೈಸೂರಿನ ಸರಗೂರು ಅನ್ನುವಂಥ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಏನಂದರೆ, ಈ ಡಿಸಾಸ್ಟರ್ಸ್ ಅಥವಾ ವಿಪತ್ತುಗಳು ಯಾವ ಸಂದರ್ಭದಲ್ಲಾದರೂ ಆಗಬಹುದು ಮತ್ತು ಅದು ಎಲ್ಲರಿಗೂ ಅಫೆಕ್ಟ್ ಆಗುತ್ತೆ ಅನ್ನುವಂಥ ಸಂದೇಶ ಮುಖ್ಯವಾಗಿ ನಾವೆಲ್ಲ ತಿಳ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ವಿಪತ್ತುಗಳು ಜಾಸ್ತಿ ಆಗ್ತಾ ಇದೆ ಮತ್ತು ವಿಪತ್ತಿನ ಒಂದು ರೀತಿಗಳು ಕೂಡ ಬಹಳ ಜಾಸ್ತಿ ಆಗ್ತದೆ. ಮೊದಲು ಎಲ್ಲೋ ಒಂದು ಕಡೆ ಭೂಕಂಪ ಆಯಿತು, ಎಲ್ಲೋ ಒಂದು ಕಡೆ ಪ್ರವಾಹ ಬಂತು, ಅಷ್ಟು ಮಾತ್ರ ವಿಪತ್ತು ಅನ್ನೋದೊಂದು ಪರಿಕಲ್ಪನೆ ಇತ್ತು. ಈಗ ಇತ್ತೀಚಿನ ದಿನಗಳಲ್ಲಿ ವಿಪತ್ತುಗಳ ರೀತಿಗಳು ಜಾಸ್ತಿ ಆಯಿತು, ವಿಪತ್ತುಗಳ ಸಂಖ್ಯೆನೂ ಜಾಸ್ತಿ ಆಯಿತು. ಸೊ ಯಾವಾಗ ಹೇಗಾಗುತ್ತೆ ಹೇಳೋಕ್ಕಾಗಲ್ಲ. ಸೊ ಮುಂಚಿತವಾಗಿ ಸಿದ್ಧತೆ ಮಾಡ್ಕೊಳ್ಳೋವಂಥದ್ದು ಜಾಣತನ, ವಿಪತ್ತು ಬಂದ್ಬಿಟ್ಟ ಮೇಲೆ ಗೋಳಾಡೋದು ಅಲ್ಲ ಅನ್ನುವಂಥ ಒಂದು ಮಾಹಿತಿ ಏನಿದೆ, ಸಂದೇಶ ಏನಿದೆ, ಅದು ಎಲ್ಲರಿಗೂ ತಲುಪಬೇಕು. ಯಾವುದೋ ಸರ್ಕಾರಿ ಅಧಿಕಾರಿಗೆ, ಯಾರೋ DCಗೆ ಅಥವಾ ಯಾರೋ ಡಾಕ್ಟ್ರಿಗೆ ಮಾತ್ರ ಅಲ್ಲ, ಜನಸಾಮಾನ್ಯರಿಗೂ ಇದು ತಲುಪಬೇಕು. ಇದು ಯಾಕೆಂದರೆ ವಿಪತ್ತಿನ ಸಂದರ್ಭದಲ್ಲಿ ಮಾಡಬೇಕಾದಂಥ ರಿಪೇರಿ ಕೆಲಸ ಅಥವಾ ಅದರಿಂದ ಹೊರಗೆ ಬರಬೇಕಾದ್ರೆ ಮಾಡಬೇಕಾದಂಥ ಕೆಲಸ ಯಾರೋ ಒಬ್ಬರು ಮಾಡುವಂಥದ್ದಲ್ಲ, ಎಲ್ಲರೂ ಸಂಘಟಿತವಾಗಿ ಮಾಡಬೇಕು. ಹಾಗಾಗಿ ವಿಶೇಷವಾಗಿ ಈ ಒಂದು ಕಾನ್ಫರೆನ್ಸ್ನಲ್ಲಿ ಯಾವುದೋ ಒಂದು ರೀತಿಯ ಒಂದು ಸ್ಪೆಷಾಲಿಟಿ ಗುಂಪನ್ನು ಮಾತ್ರ ಕರೆದಿಲ್ಲ. ಇಲ್ಲಿ ಡಾಕ್ಟರ್ಗಳು ಬಂದಿದ್ದಾರೆ, ಪಾಲಿಸಿ ಮೇಕರ್ಸ್ ಬಂದಿದ್ದಾರೆ, ಇಂಜಿನಿಯರ್ಸ್ ಬಂದಿದ್ದಾರೆ, ಪೊಲೀಸ್ ಅವ್ರು ಬಂದಿದ್ದಾರೆ, ಫೈರ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ಅಷ್ಟೇ ಮುಖ್ಯವಾಗಿ ಸಮುದಾಯದವರು ಕೂಡ ಬಂದಿದ್ದಾರೆ, ಸ್ವಸಹಾಯ ಸಂಘಗಳಿಂದ ವಾಲಂಟಿಯರ್ಸ್ ಅವರೆಲ್ಲ ಬಂದಿದ್ದಾರೆ. ಸೊ ಹೀಗೆ ಸಂಘಟಿತವಾಗಿ ಹೇಗೆ ವಿಪತ್ತಿನ ಸಂದರ್ಭವನ್ನು ಒಂದು ರೀತಿ ಸಮಂಜಸವಾಗಿ ಎದುರಿಸಬಹುದು ಅನ್ನುವಂಥದ್ದನ್ನು ಇಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ದೀವಿ.
ನಮಸ್ಕಾರ, ನಾನು ಡಾಕ್ಟರ್ ವಿಜಯ ಭಾಸ್ಕರ್ ರೆಡ್ಡಿ, ಜೀವರಕ್ಷಾ ಟ್ರಸ್ಟ್ನ ಟ್ರಸ್ಟಿ ಹಾಗೂ ಯೂನಿವರ್ಸಿಟಿ ಆಫ್ ಯೂಟಾ USA ಅಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ನಾನು ಫಿಸಿಷಿಯನ್ ವೃತ್ತಿಯಲ್ಲಿ. ಈ ಒಂದು ಕಾನ್ಫರೆನ್ಸ್ ಇದೆಯಲ್ಲ, ಕಮ್ಯುನಿಟಿ ಬೇಸ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ 2025, ಇದರ ಉದ್ದೇಶ ನಾವು ಎಲ್ಲ ರಂಗದಲ್ಲಿರುವವರು, ಅಂದರೆ ವೈದ್ಯಕೀಯ ಇರ್ಬೋದು, ಸುರಕ್ಷತಾ ವಿಭಾಗದಲ್ಲಿರ್ಬೋದು ಹಾಗೂ ಸೇವಾ ಸಂಸ್ಥೆಗಳಿರ್ಬೋದು, ಸಾಮಾನ್ಯ ಸಾರ್ವಜನಿಕರಾಗಿರ್ಬೋದು, ಎಲ್ಲರೂ ಕೂಡಿ ಈ ಸಮಸ್ಯೆಗೆ ನಾವು ಹೇಗೆ ಪರಿಹಾರ ಕಂಡುಹಿಡಿಬೋದು ಅನ್ನಲಿಕ್ಕೆ ಇದು ಒಂದು ವೇದಿಕೆ. ಇದು ಮೊಟ್ಟ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಸಮ್ಮೇಳನ ನಮ್ಮ ದೇಶದಲ್ಲಿ ಈ ವಿಷಯದ ಬಗ್ಗೆ ನಡೀತಾ ಇರೋದು ವಿಶೇಷ ಇದು.
My name is Farhat Mantu. I'm the Executive Director for MSF South Asia. MSF is also known as Doctors Without Borders. We are an emergency medical organization, and this conference speaks to us in real values. So the conference is a very nice blend of academicians, policymakers, practitioners that have been working in the space of disaster response. What I find beautiful and really enriching in this conference is the right mix of people who are at grassroots levels, who are actually the first line respondents, and how this platform and this conference allows a space for all of us to interact, learn from each other, be more future oriented. Thank you.
Thank you.
I'm Rajeshwari Kori, Commandant of Civil Defense Training College, Maharashtra. Conference of 2 days. I was very much delighted. Conference is very well organized. Such a massive run with United Nations coming in, with Doctors Beyond Borders coming in, with SERI, with Indian Army, Indian Air Force, and myself from Civil Defense. I have previously been in the Indian Navy, so it was a networking of so many agencies and forces coming together. I would give a thumbs up for
ನಾನು ಸವಿತಾ ಸುಳುಗೋಡು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್. ಇವತ್ತು ಇಲ್ಲಿ ನಡೀತಾ ಇರುವಂತಹ CBDM 2025 community disaster resilience support. So ಇದರಲ್ಲಿ ಮುಖ್ಯವಾಗಿ ಸಮುದಾಯದ ಪಾತ್ರ ಏನು ಹಾಗೂ ಎಲ್ಲ ಒಂದು ಎಲ್ಲರೂ ಜೊತೆಗೂಡಿ ಹೇಗೆ ಈ ಬರುವಂತಹ ವಿಪತ್ತನ್ನು ನಿವಾರಿಸಬಹುದು ಅನ್ನೋದನ್ನು ಒಂದು ತಿಳಿಸ್ಕೊಡುವಂತಹ ಒಂದು ಪ್ರಯತ್ನ ನಡೀತಾ ಇದೆ 2 ದಿನದಲ್ಲಿ. ಇಲ್ಲಿ ಇವತ್ತಿನ ವಿಶೇಷತೆ ಏನು ಅಂದರೆ, ಬರೀ ಸಮುದಾಯದಿಂದ ಅಷ್ಟೇ ಅಲ್ಲದೆ ಇದರಲ್ಲಿ ವೈದ್ಯರಿದ್ದಾರೆ, ಹಾಗೂ ನರ್ಸಸ್ ಇದ್ದಾರೆ, ಸರ್ಕಾರದಿಂದ ಕೆಲವೊಂದು ಮುಖ್ಯ ಅಧಿಕಾರಿಗಳಿದ್ದಾರೆ. ಇವರೆಲ್ಲರೂ ಜೊತೆಗೂಡಿದಾಗ ಮಾತ್ರ ವಿಪತ್ತನ್ನು ನಿವಾರಣೆ ಮಾಡೋಕ್ಕಾಗುತ್ತೆ.
Lieutenant General PNGM Prasad, Sena Medal, Visishta Seva Medal, President Honorary Surgeon, former DGHS, Indian Armed Forces. In fact, I feel extremely honored and privileged to participate in this conference, which has been primarily organized by Jeevaraksha, which is headed by Dr. Balasubramanya Reddy and Dr. Balasubramaniam, as well as Dr. Sitaram. What is commendable is that a group of private individuals, they associated with an important, the objective of the society to save lives at the need of the hour, at the doorstep. That is the fundamental idea behind Jeevaraksha. And this, a voluntary organization, as the organizers as well as the participants for the excellent show.
Thank you.
Ram Nair ಅಂತ. I am Dr. Ram Nair, the Technical Director of Jeevaraksha Trust and the Organizing Secretary of Community-Based Disaster Management India 2025. This dream of bringing community-centered disaster management training program happened to us in 2018 when the big floods were happening in Kerala and Kodagu. Tumba people were losing their lives. ಆವಾಗ ಕಮ್ಯುನಿಟಿಗೆ ಏನೊಂದು ಇಂಪಾರ್ಟೆನ್ಸ್ ಇದೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟಲ್ಲಿ, ಆಲ್ಸೋ ಡಿಸಾಸ್ಟರ್ ಬಂದಾಗ ಮ್ಯಾನೇಜ್ ಮಾಡಬೇಕು ಬೇಕು ಆಗುತ್ತೆ ಸ್ವಲ್ಪ.
But disaster ಬರುವುದಕ್ಕೂ ಮುಂಚೆ ಎಷ್ಟು ಥರ ಸ್ಟ್ರೆಂತ್ ನಮ್ಮೊಳಗಡೆ ನಾವು ಬರಿಬೇಕು, ಯಾವ ಥರ ಟ್ರೈನಿಂಗು ಜನಕ್ಕೆ ಕಲಿ ಕೊಡಬೇಕು, ಆ ಥರ ಸಂದರ್ಭಗಳ ಬಗ್ಗೆ Swami Vivekananda Youth Movement Doctor M A. Balasubramanya ಜೊತೆ we were talking in Saragur. ಅವತ್ತು ಒಂದು ಚಿಕ್ಕದ ಪ್ರೋಗ್ರಾಮ್ ಆರ್ಗನೈಸ್ ಮಾಡೋದಕ್ಕೆ ಸ್ವಲ್ಪ ಡಿಫಿಕಲ್ಟಿ ಇತ್ತು. Disaster management is given by government and multiple other stakeholders, but they only come together for disaster response most of the times. Golden hour of a disaster, only ನಮ್ಮ ಸಮೂಹದಲ್ಲಿ ಯಾರು ಇದ್ದಾರೋ ಅವರೇ ಇರುತ್ತೆ, ನಮ್ಮ ಫ್ರೆಂಡ್ಸು, ಫ್ಯಾಮಿಲಿ. ಹೊರಗಡೆಯಿಂದ ಪೊಲೀಸ್, SDRF, NDRF ಬರೋದಕ್ಕೆ ತುಂಬ ಟೈಮ್ ಆಗುತ್ತೆ. If you think about it, SDRF is located in Bangalore. If something happens in Kabini Dam, ತುಂಬ ಟೈಮ್ ಆಗುತ್ತೆ ಅವರು ಬರೋದಕ್ಕೆ. ಸೊ ಆ ಟೈಮ್ ಒಳಗಡೆ ನಮ್ಮ ಸಮೂಹ ಸಾಮಾಜಿಕ ವ್ಯಕ್ತಿಗಳಿಗೆ ಟ್ರೈನಿಂಗ್ ಇದ್ದರೆ ಇನ್ನೂ ತುಂಬ ಜೀವ ಉಳಿಸ್ಬೋದು. ಅದಕ್ಕಾಗಿ Jeevaraksha, which means saving lives, got together with Indian Institute of Science.
Rajashekhara Reddy ಅಂತೇಳಿ, ನಾನೊಬ್ಬ ಥೊರಾಸಿಕ್ ಸರ್ಜನ್, ಬೆಂಗಳೂರಲ್ಲಿ ಜೀವರಕ್ಷಾ ಟ್ರಸ್ಟಿಯ ಟ್ರಸ್ಟಿ ಒಬ್ಬ. ಈ ಜರ್ನಿಯನ್ನು 2014ನಲ್ಲಿ ಶುರು ಮಾಡಿದ್ವಿ. ಉದ್ದೇಶ ಅಂದರೆ ವೈದ್ಯರಿಗೆ ಬೇರೆ ಬೇರೆ ಎಮರ್ಜೆನ್ಸಿಗಳಲ್ಲಿ ಹೌದು ಹೇಗೆ ಪೇಷಂಟ್ನ ನೋಡಬೇಕು, ಟ್ರೀಟ್ ಮಾಡಬೇಕು, ಸ್ಟೆಬಿಲೈಸ್ ಮಾಡಬೇಕು ಅನ್ನೋದನ್ನ ಉದ್ದೇಶದಿಂದ ಶುರು ಮಾಡಿ ಇವತ್ತು 2025ಅಲ್ಲಿ ಎಮರ್ಜೆನ್ಸಿ ಅಂದರೆ ಫೈರ್ ಡಿಸಾಸ್ಟರೇ ಆಗ್ಬೋದು, ಫಾರೆಸ್ಟ್ ಫೈರ್ಸೇ ಆಗ್ಬೋದು, ಲ್ಯಾಂಡ್ ಸ್ಲೈಡೇ ಆಗ್ಬೋದು, ಫ್ಲಡ್ಸೇ ಆಗ್ಬೋದು, ಅಥವಾ ಕಾಲು ತುಳಿತ ನಮ್ಮ ಸ್ಟೇಡಿಯಮಲ್ಲಿ ಕಂಡ ಎಂಥದೇ ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳು ಮತ್ತು ಜನ, ಪಬ್ಲಿಕ್ ಎಲ್ಲರೂ ಒಟ್ಟುಗೂಡಿ ಯಾವ ರೀತಿಯ ಒಂದು ಪ್ರಾಣ ನಷ್ಟವನ್ನು ಕಡಿಮೆ ಮಾಡಬಹುದು ಅಥವಾ ಗಾಯಪಟ್ಟವರಿಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಬಹುದು ಅನ್ನೋದನ್ನು ಒಂದು ಓವರಾಲ್ ವ್ಯೂಗೋಸ್ಕರ ಈ 3 ದಿನದ ಕಾರ್ಯಕ್ರಮವನ್ನು ಉದ್ದೇಶಿಸಿಕೊಂಡು.
Thank you, sir.
Has come in a very, very appropriate time where the disasters are increasing due to various reasons, including climate change. And bringing community in disaster is a forefront thing and a must. Without community, don't expect anything to happen. They are the saviors. They are the people on ground who know actually what to be done. They are connected to the soil. They are son of the soils, daughters of the soil. They know each and every nook and corner of the society wherein they are living. And the best part is when they are son or daughter of the soil, the connect is more. They know better what to do, what language, where to go, how to do about it. They know exactly who is differently able, what would be his problems. To sum up all this, I give credit to Jeevan Raksha Trust and the people out here Collaborators who have come up, Rajiv Gandhi University and all, who have come up to bring this something, a very unique international symposium where volunteers have come across the world.
I think it's very important that we approach the entire disaster management from the community angle. And the galaxy of speakers who have come have enriched my knowledge beyond words. And I'm so happy to be here. Sampath Kumar.
Okay, thank you.
ಹೆಚ್ಚಿನ ಪಾಲು ಮನುಷ್ಯನ ಒಂದು ಚಟುವಟಿಕೆಯಿಂದ ಆಗ್ತಿರುವಂಥದ್ದು. ಹಾಗಾಗಿ ಈ ಸಂದರ್ಭದಲ್ಲಿ ಅದನ್ನು ಹೇಗೆ ನಾವು ಅದ್ರ ಜೊತೆ ಹೊಂದ್ಕೊಂಡು ನಾವು ಹೆಜ್ಜೆ ಹಾಕಬೇಕು ಅನ್ನೋ ಒಂದು ಪರಿಸ್ಥಿತಿನಲ್ಲಿ ಇವತ್ತು ನಮ್ಮ ಒಂದು ಜೀವರಕ್ಷಾ ಸಂಸ್ಥೆಯಿಂದ ಮತ್ತು ಹಲವಾರು ಸಂಘ ಸಂಸ್ಥೆಗಳು, ಗೌರ್ಮೆಂಟಲ್, ನಾನ್ ಗೌರ್ಮೆಂಟ್ ಎಲ್ಲ ಸೇರಿ ಇವತ್ತೇನು ಆಗಿದೆ, ಇದು ಒಂದು ಬಹಳ ದೊಡ್ಡ ಒಂದು ಯಶಸ್ಸು. ಅಂದರೆ ಇಲ್ಲಿ all stakeholders are here. ಕಮ್ಯುನಿಟಿಯಿಂದ ಹಿಡಿದು ಇಲ್ಲಿ ಸರ್ವಿಸಸ್ಸಿಂದ ಇದ್ದಾರೆ, ರೈಲ್ವೇಸಿಂದ ಇದ್ದಾರೆ, ಆರ್ಮ್ ಫೋರ್ಸಸ್ಸಿಂದ ಇದ್ದಾರೆ, ಮೆಡಿಕಲ್ ಪ್ರೊಫೆಷನ್ ಇದ್ದಾರೆ, ಸೋಷಿಯಲ್ ಸೈನ್ಸಸ್ ಇದ್ದಾರೆ, ಇಂಡಸ್ಟ್ರೀಸಿಂದ ಇದ್ದಾರೆ, fire fighting services, they are experts from all stakeholders in such event.
Jeevaraksha ಮತ್ತು ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಎಲ್ಲ ಸೇರಿ ಇದು ಮಾಡಿದಂಥ ಕಮ್ಯುನಿಟಿ ಬೇಸ್ಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಈ ಕಾರ್ಯಕ್ರಮವನ್ನು ಮಾಡಿದ್ದು, 2 ದಿವಸ 3 ದಿವಸಗಳ ಈ ಕಾರ್ಯಕ್ರಮವನ್ನು ಮಾಡಿದ್ದು. ಇದು ಇಷ್ಟೊಂದು ವಿಷಯಗಳನ್ನು ಕವರ್ ಮಾಡ್ತದೆ. ಇಷ್ಟೊಂದು ಆಲ್ ಇಂಡಿಯಾ ಲೆವೆಲ್ನಿಂದ ದೇಶದಿಂದ ಜನ ಬರ್ತಾರಂತ ಊಹಿಸಲಿಕ್ಕೆ ಆಗಲಾರ್ದಷ್ಟು ಜನ ಬಂದು ಜನರಿಗೆ ಕಲ್ಪನೆ ಬಂತು. Indian Institute of Science.
Dr. A.R. Sonlekhe, I am professor at National Fire Service College, Nagpur, run by the Government of India, Ministry of Home Affairs. This is the only college in the country which is offering the BTech Fire Engineering course. And this college is offering the training for the in-service people of the fire services. So after having these mandatory courses, they get the promotion and the capacity building in the regular fire services. So now the admissions also open. This is a very different and the specific field, fire engineering and the firefighting. It's emergency services. Whenever there is any disaster or any emergency, fire brigade respond first. So this is very pertaining topic to this conference, which is for the focusing on the disaster management, where the technicality also people should know and the role of the people as a community whole, what the role they have to play. That is the basic objective of this conference. I was here as a speaker on accidental fire in urban and then Industry as well as wild or the forest area, and how we can have the mitigation of those fire accident or incident, so that we can prevent any disaster. That was the topic I delivered, and I'm happy that the participants were very interactive, MTech and then the PhD programs, and some research also will happen here, because this area is very unexplored, you can say, and not much research has been done in this area. So now the or for the protection.